Praise Lord, shalom. ಯೇಸುವಿನ ನಾಮದಲ್ಲಿ ನಿಮ್ಮನ್ನು ಸ್ವಾಗತಿಸ್ತೇನೆ. ಕರ್ತನು ನಮ್ಮನ್ನು ಈ ಪಾಪ ತುಂಬಿದ ಲೋಕದಲ್ಲಿ ತನ್ನ ಮಹಾಕೃಪೆಯಿಂದ ತಾಯಿಯು ತನ್ನ ಮಗುವನ್ನು ಸಂರಕ್ಷಿಸುವಂತೆ, ಹದ್ದು ತನ್ನ ಮರೆಯನ್ನು ಪರಾಮರ್ಶಿಸುವಂತೆ, ಕೋಳಿ ತನ್ನ ಮರೆಯನ್ನು ಸಂರಕ್ಷಿಸುವ ಹಾಗೆ ನನ್ನನ್ನು ನಿಮ್ಮನ್ನು ಕರ್ತನು ಇಲ್ಲಿವರೆಗೂ ಸಂರಕ್ಷಿಸಿ ನಡೆಸಂಥ ತಂದೆಯ ದೇವರಿಗೆ ನಾನು ಸ್ತೋತ್ರವನ್ನು ಸಲ್ಲಿಸ್ತೇನೆ. ಪ್ರಿಯ ದೇವ ಜನರೇ, ನಮ್ಮ ದೇವರ ಬಗ್ಗೆ ಅನೇಕ ರೀತಿಯಾದ ಸಂಗತಿಗಳನ್ನು ನಾವು ಕೇಳಿಸಿಕೊಂಡಿದ್ದೇವೆ. ಏನಂದರೆ, ದೇವರು ನಮ್ಮನ್ನು ಪ್ರೀತಿಸ್ತಾನೆ, ಆತನು ಪ್ರೀತಿ ಸ್ವರೂಪನು, ನಮ್ಮ ವಿಷಯದ ಆತನ ಕಾಳಜಿ ವಹಿಸುವಂಥ ದೇವರು, ತಾಯಿಯಂತೆ ಇದ್ದಾನೆ, ತಂದೆಯಂತೆ ಇದ್ದಾನೆ, ಒಳ್ಳೆ ಸ್ನೇಹಿತನ ಹಾಗೆ ಇದ್ದಾನೆ, ವೈದ್ಯನಾಗಿದ್ದಾನೆ. ಆದರೆ ಆತನು ಸಹ ಪ್ರೀತಿ ಹುಡುಕಾಟದಲ್ಲಿದ್ದಾನ ಅನ್ನುವಂಥ ಒಂದು ಪ್ರಶ್ನೆ. ಇವತ್ತು ದೇವರು ನನ್ನಿಂದ ನಿನ್ನಿಂದ ಬಯಸುವುದೇನೆಂದರೆ ಆತನ ಪ್ರೀತಿ ಮಾಡುವಂಥ ಹೃದಯ. ಆತನ ಪ್ರೀತಿಸಬೇಕೆಂಬುದಾಗಿ ಆತನು ಬಯಸ್ತಾನೆ ರೀ. ನನ್ನ ನಾನು ನಿಮ್ಮನ್ನು ಪ್ರೀತಿ ಮಾಡ್ತೀನಿ ಎಂಬುದಾಗಿ ಹೇಳುವಂಥ ದೇವರು ಪ್ರತಿಯಾಗಿ ನನ್ನಿಂದ ನಿನ್ನಿಂದ ಬಯಸುವುದೇನೆಂದರೆ ಪ್ರೀತಿಯನ್ನು ಬಯಸುವಂಥ ದೇವರಾಗಿದ್ದಾರೆ. ಇಡೀ ಪರಲೋಕ ಇದೆ, ಮಹಿಮೆ ಇದೆ, ವೈಭವ ಇದೆ, ದೇವದೂತರಿದ್ದಾರೆ, ಅಗಮ್ಯವಾದ ಬೆಳಕಲ್ಲಿ ಆತನಿದ್ದಾನೆ. ಆದರೆ ಆತನಿಗೆ ಆತನ ಸ್ವರೂಪದಲ್ಲಿ ಉಂಟು ಮಾಡಲ್ಪಟ್ಟಂಥ ಮನುಷ್ಯರು ಆತನ ಪ್ರೀತಿಸಬೇಕೆಂಬುದಾಗಿ ತವಕವುಳ್ಳಂಥ ದೇವರಾಗಿದ್ದಾರೆ. ಹಾಲೆಲೂಯ. ಎಷ್ಟರ ಮಟ್ಟಿಗೆ ನನ್ನ ನಿನ್ನ ಪ್ರೀತಿಯ ವಿಷಯದಲ್ಲಿ ಆತನ ತವಕವುಳ್ಳವನಾಗಿದ್ದಾನಂತಂದರೆ, ಆತನು ಸ್ವತಃ ಮನುಷ್ಯನಾಗಿ ಬಂದು ಅದನ್ನು ಕಮ್ಯುನಿಕೇಟ್ ಮಾಡಿ ಹೋದರು. ನಾನು ನಿಮ್ಮನ್ನು ಪ್ರೀತಿಸ್ತೇನೆ, ಅದೇ ಸಮಯದಲ್ಲಿ ನೀವು ನನ್ನನ್ನು ಪ್ರೀತಿಸ್ತೀರಿ. ಹಾಗಾದರೆ ಯಾಕೆ ದೇವರು ನನ್ನನ್ನು ಪ್ರೀತಿಸ್ರಿ ಎಂಬುದಕ್ಕೆ ಕೇಳ್ತಾ ಇದ್ದಾರೆ? ಸ್ವಾರ್ಥಕ್ಕಾಗಿನ? ಅದರಿಂದ ದೇವರಿಗೆ ಏನಾದರೂ ಲಾಭ ಇದೆನಾ? ನೋ. ಆತನ ಪ್ರೀತಿಸುವುದಕ್ಕೆ ಆತ ಆತನ ಹೇಳ್ತಿರುವಂಥ ಕೆಲವೊಂದು ಸಂಗತಿಗಳನ್ನು ನಾವು ಆತನ ಪ್ರೀತಿಸುವಾಗ ನಾವು ಹೊಂದಿಕೊಳ್ತೇವೆ. ಅವು ನಮ್ಮ ಜೀವಿತದಲ್ಲಿ ಇಂಪಾರ್ಟೇಷನ್ ಮಾಡಲ್ಪಡ್ತದೆ. ಯಾವ ರೀತಿಯಾಗಿ ನೋಡ್ರಿ, ಕೆಲವೊಬ್ಬರೊಂದಿಗೆ ನಾವು ಸಹವಾಸ ಮಾಡುವಾಗ, ನಾವು ಕೆಲವೊಬ್ಬರನ್ನ ಇಷ್ಟಪಡುವಾಗ ಅವರ ಮಾತುಗಳು, ಅವರ ಜೀವನ ಶೈಲಿಗಳು ನಮ್ಮ ಜೀವಿತ ಮೇಲೆ ಪ್ರಭಾವವಾಗಿ ಅವರಂತೆ ಮಾತಾಡ್ತೇವೆ, ಅವರಂತೆ ನಗಾಡ್ತೇವೆ, ಅವರು ಬಟ್ಟೆ ಹಾಕಿದಂತೆ ಬಟ್ಟೆ ಹಾಕ್ಕೊಳ್ಬೇಕು ಅನ್ನೋಂಥ ಇನ್ಫ್ಲೂಯೆನ್ಸ್ ನಮಗಾಗ್ತದೆ. ಇವತ್ತು ಯಾಕೆ ದೇವರು ನನ್ನನ್ನು ಪ್ರೀತಿಸ್ರಿ ಎಂಬುದಕ್ಕೆ ಕೇಳಿಕೊಳ್ತಾ ಇದ್ದಾರೆ ಅಂತಂದರೆ, ನನ್ನನ್ನು ನಿನ್ನನ್ನು ತನ್ನ ಹಾಗೆ ಮಾಡಬೇಕೆಂಬುದಾಗಿ. ಹಾಲೆಲೂಯ. ಈ ದಿವಸ ದೇವರ ಮುಖ್ಯ ಉದ್ದೇಶ ಆತನಿಂದ ಸೃಷ್ಟಿಸಲ್ಪಟ್ಟಂಥ ನಾವುಗಳು ಆತನಂತೆ ಆಗಬೇಕೆಂಬುದಾಗಿ ಆತನ ಬಯಸ್ತಾರೆ. ಅದಕ್ಕಾಗಿ ಯೇಸು ಹೇಳ್ತಾರೆ, ನಾನು ಇರುವಲ್ಲಿ ನೀವಿರ್ತೀರಿ, ನನಗಿರುವಂಥ ಮಹಿಮೆ ನಿಮಗೂ ಸಹ ಕೊಡಲ್ಪಡ್ತದೆ. ಹಾಲೆಲೂಯ. ಹಾಗಾದರೆ ಜ್ಞಾನೋಕ್ತಿಯಲ್ಲಿ ಒಂದು ವಾಕ್ಯ ತುಂಬ ಸುಂದರವಾಗಿದೆ. ಅದನ್ನು ಓದಿಕೊಂಡು ಇವತ್ತು ಆ ವಾಕ್ಯದ ಮೂಲಕವಾಗಿ ದೇವರು ಆತನ ಪ್ರೀತಿಸುವವರಿಗೆ ಅಥವಾ ಆತನನ್ನು ಹುಡುಕುವವರಿಗೆ ಏನೆಲ್ಲ ಕೊಡ್ತಾನೆ ಎಂಬುದಾಗಿ ನೋಡಿಕೊಳ್ಳೋಣ. ಜ್ಞಾನೋಕ್ತಿಗಳು ಎಂಟನೇ ಅಧ್ಯಾಯ ಅದರ ಹದಿನೇಳು ಮತ್ತು ಹದಿನೆಂಟನೇ ವಚನ. ಜ್ಞಾನೋಕ್ತಿ ಎಂಟು ಹದಿನೇಳು ಮತ್ತು ಹದಿನೆಂಟನೇ ವಚನ. ನನ್ನನ್ನು ಪ್ರೀತಿಸುವವರನ್ನು ನಾನು ಪ್ರೀತಿಸುತ್ತೇನೆ, ಆತುರದಿಂದ ಹುಡುಕುವವರು ನನ್ನನ್ನು ಕಂಡುಕೊಳ್ಳುವವರು. ನನ್ನಲ್ಲಿ ಧನ ಘನತೆಗಳು, ಶ್ರೇಷ್ಠ ಸಂಪತ್ತು, ನೀತಿಯು ಇರುತ್ತವೆ. ಹಾಲೆಲೂಯ. ಯಾಕೆ ದೇವರು ನಮಗೆ ಇನ್ವಿಟೇಷನ್ ಕೊಡ್ತಾ ಇದ್ದಾರೆ, ನನ್ನ ಪ್ರೀತಿ ಮಾಡ್ರಿ ಎಂಬುದಾಗಿ. ಆತನನ್ನು ಪ್ರೀತಿ ಮಾಡುವಂಥ ನಮಗೆ ಆತನು ಹೇಳ್ತಾ ಇದ್ದಾನೆ, ನನ್ನ ಪ್ರೀತಿಸುವುದಾದರೆ ನನ್ನ ಪ್ರೀತಿಯನ್ನು ನೀವು ಕಂಡುಕೊಳ್ತೀರಿ. ನಾವು ಪ್ರೀತಿ ಮಾಡುವಂಥ ಸ್ಟ್ಯಾಂಡರ್ಡ್ ಬೇರೆ, ದೇವರು ಪ್ರೀತಿ ಮಾಡುವಂಥ ಸ್ಟ್ಯಾಂಡರ್ಡ್ ಬೇರೆ. ನೋಡ್ರಿ, ದೇವರ ಪ್ರೀತಿಗೂ ಮನುಷ್ಯರ ನಾವು ಮಾಡುವಂಥ ಪ್ರೀತಿ ಇರುವಂಥ ವ್ಯತ್ಯಾಸ ನಾವು ಸ್ವಲ್ಪ ನೋಡಿಕೊಳ್ಳೋಣ. ದೇವರು ಪ್ರೀತಿ ಮಾಡುವಾಗ ತನ್ನನ್ನು ಕಳೆದುಕೊಳ್ತಾರೆ, ಹೌದಾ? ಯೇಸು ಸ್ವಾಮಿ ನಮ್ಮ ಪ್ರೀತಿ ಮಾಡಬೇಕಾದ್ರೆ ತನಗಿರುವಂಥ ಮಹಿಮೆಯನ್ನು ಆತನು ಬಿಟ್ಟು ಬಂದ ಎಂಬುದಾಗಿ ಹೇಳ್ತದೆ. ದೈವಿಕತ್ವವನ್ನು ಬಿಟ್ಟು ಬಂದ, ಎಲ್ಲವನ್ನು ಬಿಟ್ಟು ಮಾನವ ರೂಪವಾಗಿ ಧರಿಸಿಕೊಂಡು ನಮಗಾಗಿ ಆತನು ಬಂದ. ಅದು ದೇವರ ಪ್ರೀತಿ. ಅದೇ ದೇವರು ಹೇಳ್ತಾ ಇದ್ದಾರೆ, ನಾನು ನಿಮ್ಮನ್ನು ಪ್ರೀತಿಸಿದರೆ, ನೀವು ನನ್ನನ್ನು ಪ್ರೀತಿಸುವುದಾದರೆ ನೀವೇನು ಮಾಡ್ತೀರಿ ಅಂತಂದರೆ, ನನ್ನಲ್ಲಿ ಧನ ಮತ್ತು ಘನತೆಗಳಿದೆ, ಶ್ರೇಷ್ಠ ಸಂಪತ್ತುಗಳಿದ್ದಾವೆ, ನೀತಿಯು ಇರುತ್ತದೆ. ಹಾಗಾದರೆ ನಾವು ಆತನ ಪ್ರೀತಿ ಮಾಡೋದಾದರೆ ನಾವೇನನ್ನ ಕಳೆದುಕೊಳ್ಳುವುದಿಲ್ಲ, ನಾವು ಪಡೆದುಕೊಳ್ಳುತ್ತೇವೆ. ಹಾಲೆಲೂಯ. ಯೇಸು ಸ್ವಾಮಿ ಒಂದು ಮಾತು ಹೇಳ್ತಾರೆ, ಏನು ಹೇಳ್ತಾರೆ? ನನ್ನ ನಿಮಿತ್ತವಾಗಿ ಕಳೆದುಕೊಳ್ಳುವವನು ಆತನು ಪಡೆದುಕೊಳ್ಳುತ್ತಾನೆ. ನನ್ನ ನಿಮಿತ್ತವಾಗಿ ಪಡೆದುಕೊಳ್ಳಬೇಕೆಂದಿದ್ದರೂ ಒಂದು ಪ್ರತಿಯೊಬ್ಬನು ಕಳೆದುಕೊಳ್ಳುತ್ತಾನೆ. ಹಾಗಾದರೆ ಇವತ್ತು ದೇವರ ಪ್ರೀತಿಗಾಗಿ ನಾನು ನೀನು ತವಕ ಪಡುವುದಾದರೆ, ಅಥವಾ ದೇವರನ್ನ ಪ್ರೀತಿಸುವವರನ್ನ ದೇವರು ಹುಡುಕ್ತಾ ಇದ್ದಾರೆ. ಈ ಪ್ರೀತಿ ಸ್ವಲಾಭವನ್ನಾಗಲಿ ಸ್ವಾರ್ಥವನ್ನಾಗಲಿ ಇಟ್ಟುಕೊಂಡು ಪ್ರೀತಿ ಮಾಡುವಂಥದ್ದಲ್ಲ. ಅನೇಕ ಸಾರಿ ದೇವರನ್ನು ಪ್ರೀತಿ ಮಾಡಿದ್ದನ್ನು ನಾವು ನೋಡಿದ್ದೇವೆ, ಅಥವಾ ದೇವರ ಪ್ರೀತಿಯನ್ನು ನಾವು ಇತರರಿಗೆ ಮಾಡೋದ್ರ ಬಗ್ಗೆ ನಾವು ಕೇಳಿಸಿಕೊಂಡಿದ್ದೇವೆ. ಇವತ್ತು ಸ್ವತಃ ದೇವರು ಸಹ ಪ್ರೀತಿ ಹುಡುಕಾಟರಿದ್ದಾರೆ. ಹಾಗಾದರೆ ಇವತ್ತು ದೇವರನ್ನು ಪ್ರೀತಿ ಮಾಡೋದಕ್ಕೆ ಎಷ್ಟು ಜನ ಸಿದ್ಧರಾಗಿದ್ದೀರಿ? ಆತನ ಪ್ರೀತಿ ಮಾಡುವಂಥವರು ಆತನನ್ನು ಹುಡುಕುವರು ಎಂಬುದಾಗಿ. ಪ್ರೀತಿ ಮಾಡೋದಂದ್ರೇನು? ಅಲ್ಲಿ ಮುಂದೆ ಹೇಳ್ತದೆ, ಆತನ ಹುಡುಕುವಂಥದ್ದು, ಯಾವಾಗಲೂ ಆತನ ಧ್ಯಾನದಲ್ಲಿರುವಂಥದ್ದು, ಯಾವಾಗಲೂ ದೇವರನ್ನೇ ಆಲೋಚಿಸುವಂಥದ್ದು, ಯಾವಾಗಲೂ ಆತನನ್ನು ಎಲ್ಲಿ ನಾನು ಕಂಡುಕೊಂಡಿದ್ದೇನೋ, ಎಲ್ಲಿ ದೇವರನ್ನು ಸಿಗ್ತಾರೆ ಎಂಬುದಾಗಿ ತವಕದಿಂದ ಬಾಯಾರಿಕೆಯಿಂದ ಇರುವಂಥದ್ದು. ಅಂಥವರಿಗೆ ಅಲ್ಲಿ ದೇವರ ವಾಕ್ಯ ನನ್ನನ್ನು ಅವ್ರು ಏನು ಮಾಡುವರಂದರೆ ಕಂಡುಕೊಳ್ಳುವವರು. ದೇವರನ್ನು ಪ್ರೀತಿ ಮಾಡುವವರಿಗೆ ಮಾತ್ರ ದೇವರ ಪ್ರಕಟಣೆ ಆಗ್ತದೆ. ಹಾಲೆಲೂಯ. ನೀ ದೇವರ ಪ್ರೀತಿ ಮಾಡುವಂಥ ವ್ಯಕ್ತಿಯಾಗಿದ್ದರೆ, ಯಥಾರ್ಥವಾದ ಹೃದಯದಿಂದ ವ್ಯಕ್ತಿ ಪ್ರೀತಿ ಮಾಡುವಂಥ ವ್ಯಕ್ತಿ ನಾನು ನೀವಾಗುವುದಾದರೆ ದೇವರ ಸಂದರ್ಶನ ನಮಗಾಗಲಿಕ್ಕಿದೆ, ದೇವರನ್ನು ನಾವು ಕಂಡುಕೊಳ್ಳಲಿಕ್ಕಿದ್ದೇವೆ. ಆತನ ಕಂಡುಕೊಳ್ಳುವಾಗ ಹದಿನೆಂಟನೇ ವಚನ ಹೇಳ್ತದೆ, ನನ್ನಲ್ಲಿ ಧನ ಮತ್ತು ಘನತೆಗಳಿದೆ.
ಧನ ಅಂತ ಹೇಳುವಾಗ ಅದು ಸರ್ವ ಸಂಪತ್ತನ್ನು ಸೂಚಿಸ್ತದೆ. ಘನತೆ ಅಂತ ಹೇಳುವಾಗ ಗೌರವ, ಮಹಿಮೆ, ಆ ಉನ್ನತ ಸಂಗತಿಯನ್ನು ಸೂಚಿಸುವಂಥದ್ದಾಗಿದೆ. ಹಳೆ ಒಡಂಬಡಿಕೆಯಲ್ಲಿ ಇದನ್ನು ಹಣದ ರೂಪದಲ್ಲಿ, ಗೌರವದ ರೂಪದಲ್ಲಿ ಹೇಳುವುದಾದರೆ, ಹೊಸ ಒಡಂಬಡಿಕೆಯಲ್ಲಿ ಬರುವುದಾದರೆ ನಾವು ಇದನ್ನು ದೇವರ ಆತ್ಮನ ವರತಲಾಂತಗಳು. ಹೀಗಾಗಿ ಯೇಸು ಮಕ್ಕಳು ಹೇಳ್ತಾರೆ, ಆ ನೀವು ನನ್ನ ಕೇಳಿಕೊಳ್ಳೋದಾದರೆ ಎಷ್ಟೋ ಆತ್ಮಿಕ ವರಗಳನ್ನು ತಂದೆ ನಿಮಗೆ ಕೊಡ್ತಾನಲ್ಲವೇ. ಹಾಲೆಲೂಯ. ಹಾಗಾದರೆ ನೀವು ದೇವರನ್ನು ಕಂಡುಕೊಳ್ಳುವಾಗ ದೇವರ ಆತ್ಮನ ಸಂಗತಿಗಳು, ದೇವರ ಆತ್ಮನ ವರತಲಾಂತಗಳು ನಿಮ್ಮನ್ನು ತುಂಬಿಸಲ್ಪಡುವಂಥದ್ದಾಗಿರ್ತದೆ. ಹಾಗಾದರೆ ಎಷ್ಟೋ ಜನರು ಈ ದಿನ ಆತ್ಮನ ವರಗಳಿಗಾಗಿ, ಫಲಗಳಿಗಾಗಿ ಪ್ರಾರ್ಥಿಸ್ತಾ ಇದ್ದಾರೆ, ಉಪವಾಸ ಮಾಡ್ತಾ ಇದ್ದಾರೆ. ನಿಮ್ಮೊಂದು ಸೀಕ್ರೆಟ್ನ ಹೇಳ್ಕೊಳ್ಳ. ಏನು ಸೀಕ್ರೆಟ್ ಅಂತಂದರೆ, ನೀವು ಕೇವಲ ಆತನ ಪ್ರೀತಿ ಮಾಡಲಿಕ್ಕೆ ಪ್ರಾರಂಭ ಮಾಡಿರಿ. ತನ್ನಲ್ಲಿರುವುದು ಎಲ್ಲವುಗಳಿಂದ ಆತ ನಿಮ್ಮನ್ನು ತುಂಬಿಸುವಂಥ ದೇವರಾಗಿದ್ದಾರೆ. ಹಾಲೆಲೂಯ. ಆತನು ಆತನಲ್ಲಿ ಧನ ಘನತೆಗಳಿದೆ, ಶ್ರೇಷ್ಠ ಸಂಪತ್ತಿದೆ. ಯಾರಲ್ಲಿ ದೇವರಿದ್ದಾರೆ ಅವರು ಶ್ರೇಷ್ಠ ಸಂಪತ್ತನ್ನು ಹೊಂದಿಕೊಳ್ಳುವಂಥವರಾಗಿದ್ದಾರೆ. ಎಲ್ಲವೂ ಯೇಸು ಸ್ವಾಮಿಯಲ್ಲಿ ಇರುವಂಥದ್ದು ಎಲ್ಲವೂ, ಪರಲೋಕದಲ್ಲಿರುವಂಥದ್ದು ಎಲ್ಲವೂ ಕ್ರಿಸ್ತ ಯೇಸುವಿನಲ್ಲಿ ನಮಗೆ ಅನುಗ್ರಹಿಸಲ್ಪಟ್ಟಿದೆ. ಶ್ರೇಷ್ಠ ಸಂಪತ್ತಿನ ತುಂಬಲ್ಪಡ್ತೇವೆ. ನೀತಿಯು ಇರುತ್ತದೆ. ನಾನು ಕ್ರಿಸ್ತನ ನೀತಿಯಿಂದ ನೀತಿವಂತರಾಗ್ತೇವೆ. ಯಾವಾಗ? ದೇವರನ್ನು ಪ್ರೀತಿಸುವಾಗ. ಅದು ಇದನ್ನು ಬಿಟ್ಟು ನಾವು ಇವತ್ತು ಅನೇಕರು ಅನೇಕ ವಿಷಯಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ಕೆಲವರು ಹಣಕ್ಕಾಗಿ, ಕೆಲವರು ಆರೋಗ್ಯಕ್ಕಾಗಿ, ಸಮಸ್ಯೆಗಳಿಗಾಗಿ, ಸಾಲಕ್ಕಾಗಿ, ಕುಟುಂಬಕ್ಕಾಗಿ ನೀವು ಪ್ರಾರ್ಥಿಸ್ತಾ ಇದ್ದೀರಿ. ಅದರ ಅರ್ಥ ಏನು ಗೊತ್ತಾ? ಕೇವಲ ಒಂದು ಭಾಗಕ್ಕಾಗಿ ನೀವು ದೇವ್ರನ್ನ ಹುಡುಕ್ತಾ ಇದ್ದೀರಿ. ದೇವ್ರು ಹೇಳ್ತಾ ಇದ್ದಾರೆ, ನನ್ನನ್ನು ನೀವು ಪ್ರೀತಿ ಮಾಡೋದಾದರೆ ನಿನ್ನ ಇಡೀ ಕುಟುಂಬದಲ್ಲಿ ನನ್ನ ಮಹಿಮೆನ ತುಂಬಿಸ್ತೇನೆ. ಎಲ್ಲ ವಿಷಯದಲ್ಲಿ ನನ್ನ ಸಮೃದ್ಧಿ ನೀವು ಕಾಣ್ತೀರಿ, ಎಲ್ಲ ವಿಷಯದಲ್ಲಿ ಸಮಾಧಾನ ಕಾಣ್ತೀರಿ, ಎಲ್ಲ ವಿಷಯದಲ್ಲಿ ನನ್ನ ನೀತಿಯನ್ನು ಅನುಭವಿಸುವಂತೆ ನಿಮ್ಮನ್ನು ಮಾಡ್ತೇನೆ ಎಂಬುದಾಗಿ. ಹಾಗಾದರೆ ಇಲ್ಲಿವರೆಗೂ ನಮ್ಮನ್ನು ದೇವರು ಪ್ರೀತಿ ಮಾಡಿದ್ದಾನೆ. ಇವತ್ತು ದೇವರು ನಮಗೊಂದು ಅವಕಾಶ ಕೊಡ್ತಾ ಇದ್ದಾರೆ, ನಾನು ದೇವರನ್ನ ಪ್ರೀತಿಸಬೇಕು. ಹಾಲೆಲೂಯ. ದೇವರನ್ನ ಪ್ರೀತಿಸುವುದಂದರೆ ಆತನನ್ನು ಆತುರದಿಂದ ಹುಡುಕುವಂಥದ್ದು. ಇವತ್ತು ನಾ ದೇವರನ್ನ ಪ್ರೀತಿಸ್ತಾ ಇದ್ದೀನಿ ಇಲ್ಲ ಎಂಬುದಾಗಿ ಹೇಗೆ ತಿಳ್ಕೊಳ್ಬೋದು ಗೊತ್ತಾ? ಬೈಬಲ್ ಓದುವಾಗ ಬೈಬಲ್ ನಮ್ಗೆ ಕಿರಿಕಿರಿ ಆಗಲ್ಲ, ನಾವು ತವಕದಿಂದ ಓದ್ತೇವೆ. ಆರಾಧನೆ ಮಾಡುವಾಗ ಆರಾಧನೆ ನಮಗೆ ಕಿರಿಕಿರಿ ಆಗಲ್ಲ, ಹಂಬಲದಿಂದ ನಾವು ಆರಾಧನೆ ಮಾಡ್ತೇವೆ. ಪ್ರಾರ್ಥನೆ ಮಾಡುವಾಗ ಎಷ್ಟು ನೀವು ಅದನ್ನು ಸಂತೋಷ ಪಡ್ತೀರಿ ಅಂತಂದರೆ ನಿಮಗೆ ಬೇಸರ ಆಗಲ್ಲ. ಅದು ಏನು ತೋರಿಸ್ತದೆ? ನೀನು ದೇವರ ಪ್ರೀತಿಯಲ್ಲಿ ಮುಳುಗಿದ್ದೆ ಎಂಬುದಾಗಿ. ಹಾಲೆಲೂಯ. ಯಾವುದನ್ನು ಪ್ರೀತಿಸ್ತೇವೆ ಅದು ಎಂದಿಗೂ ನಮಗೆ ಬೇಸರವಾಗುವುದಿಲ್ಲ. ಹಾಗಾದರೆ ಈ ದಿವಸ ಬೇಸರವಲ್ಲದ ಪ್ರೀತಿಯನ್ನು ಕರ್ತನ ಎದುರು ನೋಡ್ತಾ ಇದ್ದಾನೆ. ಆ ಪ್ರೀತಿಯಿಂದ ನಾವು ತುಂಬೋಣ. ದೇವರ ಆತ್ಮನ ನಮ್ಮೆಲ್ಲರಿಗೂ ಆ ತಂದೆಯಾದ ದೇವರನ್ನು, ಕರ್ತನಾದ ಯೇಸು ಸ್ವಾಮಿಯನ್ನು ಪ್ರೀತಿ ಮಾಡೋದಕ್ಕಾಗಿ ನಮಗೆ ಸಹಾಯ ಮಾಡಿ. ಆ ಪ್ರೀತಿಯಲ್ಲಿ ನೀವು ಮುಳುಗುವುದಾದರೆ ನಾನು ಹೇಳ್ತೇನೆ, ನಿಮ್ಮ ಎಲ್ಲ ಕೊರತೆಗಳು ನೀಗಿಸಲ್ಪಡ್ತದೆ. ಸಕಲ ಸಮೃದ್ಧಿ, ಸಕಲ ಅಭಿವೃದ್ಧಿ, ಸಕಲ ಜ್ಞಾನ, ಸಕಲ ಐಶ್ವರ್ಯ, ಸಕಲ ನೀತಿ ನಿಮ್ಮ ಸಂಪತ್ತಾಗಿ ನಿಮ್ಮ ಜೀವಿತದಲ್ಲಿ ಇಳಿದು ಬರುವಂಥದ್ದಾಗಿದೆ. ಹಾಗಾದರೆ ಪ್ರಿಯ ದೇವಜನರೇ, ಈ ದಿವಸ ದೇವರು ಪ್ರೀತಿಸೋದಕ್ಕಾಗಿ ನಮ್ಮನ್ನು ಬಿಟ್ಟುಕೊಳ್ಳೋಣ. ಕರ್ತನ ಆ ಪ್ರೀತಿ ನಮ್ಮನ್ನು ತುಂಬಿಸಲಿ. ನಾನು ಯೇಸು ಸ್ವಾಮಿನ ಪ್ರೀತಿಸ್ತಾ ಇದ್ದೇನಾ, ನಾನು ದೇವರನ್ನು ಪ್ರೀತಿಸ್ತಾ ಇದ್ದೇನೆ ಅನ್ನುವಂಥ ಪ್ರಶ್ನೆಯೊಂದಿಗೆ ಇವತ್ತಿನ ಧ್ಯಾನವನ್ನು ನಾನು ಮುಕ್ತಾಯ ಮಾಡಲಿಕ್ಕಿದ್ದೇನೆ. ಒಂದು ವೇಳೆ ನಾನು ಪ್ರೀತಿಸ್ತಾ ಇದ್ದರೆ ದೇವರು ಕೋಟಿ ಕೋಟಿ ಸ್ತೋತ್ರ. ಇನ್ನೂ ಹೆಚ್ಚಾಗಿ ಪ್ರೀತಿಸುವಂತೆ ನಮಗೆ ದೇವರು ಸಹಾಯ ಮಾಡಲಿ. ನಾನು ಪ್ರೀತಿಸದೇ ಇದ್ದರೆ ಇವತ್ತು ತೀರ್ಮಾನ ಮಾಡಿಕೊಳ್ಳೋಣ, ಕರ್ತನೆ ಆ ಪ್ರೀತಿಸುವಂಥ ಹೃದಯವನ್ನು ನಾನು ಕೊಟ್ಟು ನಿನಗಾಗಿ ಜೀವಿಸುವಂತೆ ಸಹಾಯ ಮಾಡು. ಸಹ ಸಮಯದಲ್ಲಿ ದೇವರ ಮಾಡ್ತೇವೆ ಸಹಾಯ ಮಾಡಲಿ. ನಮ್ಮ ಕಣ್ಣುಗಳು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡಿಕೊಳ್ಳೋಣ. ಕೃಪೆಲ್ಲ ಐಶ್ವರ್ಯವುಳ್ಳ ತಂದೆಯಾದ ದೇವರೇ, ನೀನು ನಿನ್ನ ಮಗನ ಕೊಡೋದ್ರ ಮೂಲಕವಾಗಿ ನಮ್ಮನ್ನು ಪ್ರೀತಿಸಿದಿ. ಇವತ್ತು ಅದೇ ಪ್ರೀತಿಯನ್ನು ನಮ್ಮಿಂದ ಎದುರು ನೋಡ್ತಾ ಇದ್ದೆ, ನಾವು ನಿನ್ನ ಪ್ರೀತಿಸಬೇಕೆಂಬುದಾಗಿ. ಆ ಪ್ರೀತಿ ನಿನ್ನ ಹುಡುಕುವುದರಲ್ಲಿದೆ, ಆ ಪ್ರೀತಿ ನಿನಗಾಗಿ ಸಮಯ ಕಳೆಯುವುದರಲ್ಲಿದೆ ಸ್ವಾಮಿ. ಆ ಪ್ರೀತಿಯ ಆತ್ಮವನ್ನು ನಮಗೆಲ್ಲರೂ ಕೊಟ್ಟು ಸ್ವಾಮಿ, ನಿನ್ನೆಲ್ಲ ಆಶೀರ್ವಾದ ತುಂಬಿದವರಾಗಿ ನಿನ್ನ ವ್ಯಕ್ತಿತ್ವ, ನಿನ್ನ ಸ್ವಭಾವಗಳು ನಮ್ಮ ಮೂಲಕವಾಗಿ ಈ ಲೋಕಕ್ಕೆ ಪ್ರಕಟವಾಗುವಷ್ಟರ ಮಟ್ಟಿಗೆ ನಿನ್ನ ಪ್ರೀತಿಯಲ್ಲಿ ಮುಳುಗುವಂತೆ ನಮಗೆ ಸಹಾಯ ಮಾಡು. ಯಾರೆಲ್ಲ ಇವತ್ತು ಹೇಳ್ತಾ ಇದ್ದಾರೆ ಸ್ವಾಮಿ ಯೇಸುವೇ ನಿನ್ನ ಪ್ರೀತಿಸ್ತೇನೆ ಎಂಬುದಾಗಿ, ಯೇಸುವೇ ನಿನ್ನ ಪ್ರೀತಿಸ್ತೇನೆ ಎಂಬುದಾಗಿ ಹೇಳುವಂಥ ಒಬ್ಬೊಬ್ಬರ ಮೇಲೆ ಅಭಿಷೇಕ ಇಳಿದು ಬಂದ ಅಭಿಷೇಕದಲ್ಲಿ ನಿನ್ನ ಪ್ರೀತಿಸಿ ನಿನ್ನೊಂದು ನಡೆಯಲಿಕ್ಕಾಗುವಂತೆ ಸಹಾಯ ಮಾಡು. ಹಾಗೆ ನೀವು ಮಾಡ್ತಿರೋದಕ್ಕಾಗಿ ಸ್ತೋತ್ರ. ಎಲ್ಲ ಮಹಿಮೆ ನಿನಗೆ ಉಂಟಾಗಲಿ. ಯೇಸು ಕರ್ತ ನಾಮದಲ್ಲಿ ಪ್ರಾರ್ಥನೆ ಕೇಳಿದೆ ಅಂತಂದೆ, ಆಮೇನ್. Praise the Lord. May God bless you.